ಏನಿ ವಿಧಿಯ ವಿಪರ್ಯಾಸ, ವಿದ್ರೋಹಿಗಳ ಅಟ್ಟಹಾಸ. ಎತ್ತ ನೋಡಿದರತ್ತ ಕಾಣುವ ಗುಡಿ ಗೋಪುರ ಅರಮನೆಗಳು ಭಗ್ನಾವಶೇಷ. ಇದೆಲ್ಲ ಕನ್ನಡಿಗರ ದೌರ್ಭಾಗ್ಯವೇ ಎನ್ನಾಯಿತು. ಕನ್ನಡಿಗರು ಕೈ ಮುರಿದು ಕುಳಿತರು. ಯಾವ ನಗರವು ಪೂಜ್ಯ ಶ್ರೀ ವಿದ್ಯಾರಣ್ಯ ಗುರುಗಳಿಂದ ಸ್ಥಾಪಿಸಲ್ಪಟ್ಟು ಶ್ರೀಕೃಷ್ಣ ದೇವರಾಯರಿಂದ ಆಳಲ್ಪಟ್ಟು ಪಂಪಾಪತಿಯ ವರಪ್ರಸಾದದಿಂದ ದಿಗಂತ ವಿಶ್ರಾಂತ ಕೀರ್ತಿಯಿಂದ ಆರ್ಜಿಸಿದ್ದಿತು. ಯಾವ ನಗರವು ಪುತ್ರರಂತೆ ಪಾಳ್ಯಗಾರರಿಂದಲೂ, ತಾಯಿಯಂತೆ ತಾಳಿಕೋಟೆಯಿಂದಲೂ, ಪಿತೃವಿನಂತೆ ಪರ್ವತಗಳಿಂದಲೂ ರಕ್ಷಿಸಲ್ಪಟ್ಟು ನೆರೆವರೆಯ ಬಾದುಷಾಹರುಗಳಿಗೆ ದುರ್ಗಮವೆನಿಸಿದ್ದಿತು. ಯಾವ ನಗರವು ಅಚ್ಚ ಕನ್ ಯಾವ ನಗರವು ಕಡಲೆ ಗಣಪತಿ, ಸಾಸಿವೆ ಗಣಪತಿ, ಉಗ್ರ ನರಸಿಂಹ, ವಿಜಯ ವಿಠಲ, ವಿರೂಪಾಕ್ಷಾದಿ ದೇವರ ಪುಣ್ಯ ದೇವಾಲಯಗಳಿಂದ ಕಂಗೊಳಿಸುತ್ತಿದ್ದಿತು. ಯಾವ ನಗರದ ವಿಜಯ ವಧುವು ಹಿಂದೂಗಳ ತೋಳ್ ಬಲುಮೆಗೆ ಜಯಮಾಲೆಯನ್ನು ಹಾಕಿ ರಾರಾಜಿಸುತ್ತಿದ್ದಳು. ಯಾವ ನಗರದ ಗುರುಶಕ್ತಿ ಪ್ರಭಾವದಿಂದ ಮೂರು ಮುಕ್ಕಾಲುಗಳಿಗೆ ಬಂಗಾರದ ಮಳೆಯನ್ನೇ ಗರೆದು ಕುಬೇರನ ಅಳಕಾವತಿಯಂತೆ ನಾಚಿಸುವಂತಹ ಸಂಪತ್ ಸೌಭಾಗ್ಯಗಳಿಂದ ಕೂಡಿ ಹೆಸರಿಗನುಗುಣವಾಗಿ ವಿಜಯನಗರ, ವಿಜಯನಗರ, ವಿಜಯನಗರ ಎಂದು ಖ್ಯಾತಿ ಪಡೆದಿದ್ದಿತು. ಅಂತಹ ವಿಜಯನಗರವೆಂದು ನಿರ್ಮಾನುಷವಾಗಿದೆ. ವಾಯು ಸಕೃದ್ರಾದಿಗಳ ವಾಸಸ್ಥಾನವೋ ಎಂಬಂತೆ ನಯನ ಭಯಂಕರವಾಗಿದೆ. ಯಾವ ಬೀದಿಗಳಲ್ಲಿ ರಾಶಿಗಟ್ಟಲೆ ಮುತ್ತು ರತ್ನ ವಜ್ರ ವೈಢೂರ್ಯಗಳನ್ನ ರಾಶಿಗಟ್ಟಲೆ ಹಾಕಿಕೊಂಡು ಬಳ್ಳದಿಂದ ಅಳೆದು ಮಾರುತ್ತಿದ್ದರು. ಅಂತಹ ಬೀದಿಗಳಿದ್ದು ಅಂತಹ ಬೀದಿಗಳಿದ್ದು ನಾಯಿ ನರಿಗಳ ಬೀಡಾಗಿದೆ. ಅಯ್ಯೋ ಅಯ್ಯೋ, ಅಮ್ಮ ಅಮ್ಮ ಕನ್ನಡ ರಾಜರಾಜೇಶ್ವರಿ, ಇದೇನು ತಾಯಿ, ಎಂತಹ ಘೋರ ಅನ್ಯಾಯವಾಗುತ್ತಿದ್ದರೂ ನೀನು ನಿಶ್ಚಿಂತೆಯಿಂದಿರಬೇಕಮ್ಮ.
ನಿನ್ನ ಮಕ್ಕಳ ಮೇಲೆ ಅಷ್ಟೊಂದು ಆಕ್ರೋಶವೇ? ಅಥವಾ ನಮ್ಮ ಪೂಜೆ ನಿನಗೆ ಇಡಿಸದಾಯಿತೆ? ಹೇಳು ತಾಯೇ, ನೀನುಣಿಸಿದ ಹಾಲು ವಿಷವಾಗಿ ಪರಿಣಮಿಸಿ ನಿನ್ನ ಮಕ್ಕಳನ್ನೆಲ್ಲ ಬಲಿ ತೆಗೆದುಕೊಳ್ಳುವ ಮುನ್ನ ದುಷ್ಟರನ್ನು ಶಿಕ್ಷಿಸಲು ದುರ್ಗಿ ರಣದುರ್ಗಿಯಾಗಿ, ಚಂಡಿ ಚಾಮುಂಡಿಯಾಗಿ ಆವಿರ್ಭವಿಸುತ್ತಾಯೇ, ಆವಿರ್ಭವಿಸು. ವಿರೂಪಾಕ್ಷ, ಏಕೆ ದೇವ, ನಿನಗೆ ಕಣ್ಣಿಲ್ಲವೇ, ಕರುಣೆ ಇಲ್ಲವೇ, ಅಥವಾ ನೀನು ಕಲ್ಲೆ? ನಿನ್ನ ಪ್ರಿಯವಂತರೆನಿಸಿದ ಹಿಂದೂಗಳ ತಲೆಗಳು ಆ ದುಷ್ಟ ಯವನರ ಕೈಯ ಕಠಾರಿಯಿಂದ ಕರಕರನೆ ಕುಯ್ಯುತ್ತಿದ್ದಾಗ ಅದು ನಿನಗೆ ಗೋಚರಿಸಲಿಲ್ಲವೇ? ಓಹ್, ಇವನೆಯೋ ಉಗ್ರ ನರಸಿಂಹ. ಶಿಶು ಪ್ರಹ್ಲಾದನ ಶಿಶುವಿನ ಉದರವನ್ನೇ ಬಗೆದು ಕರುಳು ಮಾಲೆ ಧರಿಸಿದ ಏ ಉಗ್ರ ನರಸಿಂಹನೆದುರಲ್ಲಿ ಸ್ತ್ರೀಹತ್ಯೆ, ಗೋಹತ್ಯೆ, ಶಿಶು ಹತ್ಯೆಗಳು ಅವಿರತವಾಗಿ ನಡೆಯುತ್ತಿದ್ದರೂ ಏ ಉಗ್ರ ನರಸಿಂಹ ವಿಗ್ರಹವಾಗಿಯೇ ಕುಳಿತಿದ್ದ. ಉಗ್ರ ನರಸಿಂಹ, ಜೈ ಹೇಳಿ ನರಸಿಂಹ, ಹೆಮ್ಮೇಡಿ ನರಸಿಂಹ. ಆ ಪುಂಡ ಯವನರು ಬಂದು ನಿನ್ನ ರುಂಡ ಮುಂಡಗಳನ್ನು ಚೆಂಡಾಡುತ್ತಿದ್ದಾಗ ನಿನ್ನನ್ನೇ ನೀನು ರಕ್ಷಣೆ ಮಾಡಿಕೊಳ್ಳದವನು ಮತ್ತೊಬ್ಬರನ್ನು ಹೇಗೆ ರಕ್ಷಿಸಿದೆಯೋ? ದುಷ್ಟ ಶಿಕ್ಷಕನಂತೆ, ಶ್ರೇಷ್ಠ ರಕ್ಷಕನಂತೆ. ಈಗೇನು ಮಾಡೋಣ? ನಾವು ಹೀಗೆ ಮೈಮರೆತು ಕುಳಿತರೆ ಆ ದುಷ್ಟ ಯವನರು ನಮ್ಮನ್ನು ಸರ್ವನಾಶ ಮಾಡಿ ಸ್ಮಶಾನ ಸದೃಶ್ಯಗೊಳಿಸುವುದರಲ್ಲಿ ಸಂಶಯವೇ ಇಲ್ಲ. ಅದಕ್ಕಾಗಿ ಅದಕ್ಕಾಗಿ ನಾವು ನನ್ನ ನೆಚ್ಚಿನ ಕೆಚ್ಚದೆಯ ಕನ್ನಡಿಗರೇ, ಎಚ್ಚೇಳಿ. ಶತ್ರುಗಳು ಬಲಿತು ನಮ್ಮನ್ನು ಕೆಣಕುತ್ತಿರುವಾಗ ನಾವು ಕೈಕಟ್ಟಿ ಕುಳಿತಿರಬಾರದು, ಮೂಲೆಗಳಲ್ಲಿ ಕೈಕಟ್ಟಿ ಕುಳಿತಿರಬಾರದು. ಕನ್ನಡಿಗರಾಗಿ ಹುಟ್ಟಿ ಕನ್ನಡಕ್ಕಾಗಿ ಹೋರಾಡಿ ಕನ್ನಡ ಮಾತೆಯ ಕೀರ್ತಿ ಲಾಂಛನವನ್ನು ದಿಗಂತದವರೆಗೂ ಆರಿಸಬೇಕು. ನಮ್ಮ ತಾಯ್ನಾಡಿನಲ್ಲಿ ಜನಿಸಿ ನಮಗೆ ಅಭಯಹಸ್ತ ನೀಡುತ್ತಿರುವ ತಾಯಿ ಭುವನೇಶ್ವರಿಯನ್ನು ಅವರಿಗೊಪ್ಪಿಸುವುದೇ ಕೂಡದು. ನಮ್ಮನ್ನು ಕುನ್ನಿಗಳೆಂದು ತಿಳಿದಿರುವ ಆ ಪರಪ್ರಾಂತದ ಪಾಷಾಂಡಿಗಳಿಗೆ.
ಸರಿಯಾದ ಪಾಠ ಕಲಿಸಬೇಕು. ಪ್ರತಿಯೊಬ್ಬ ಕನ್ನಡಿಗನು ಪುರುಷ ಸಿಂಹನಾಗಬೇಕು. ಹಸಿದು ಆರ್ಪಡಿಸುತ್ತ ಬಬ್ಬಿಡಿದು ಕೊಬ್ಬಿರುವ ಯವನ ಕುನ್ನಿಗಳನ್ನು ಕತ್ತರಿಸುತ್ತ ಮುನ್ನುಗ್ಗಬೇಕು. ಹೊತ್ತು ಮೀರುವ ಮುನ್ನ ಆ ಪಿಸುಣರನ್ನು ಹತ್ಯೆ ಮಾಡಿ ಸತ್ಯವನ್ನು ಕಾಪಾಡಬೇಕು. ಮೊಳಗಲಿ ರಣಭೇರಿ, ಮೊಳಗಲಿ ಕನ್ನಡದ ಕೀರ್ತಿ ಕಹಳೆ, ಆರಿಸಿರಿ ಕನ್ನಡದ ವೀರಧ್ವಜವನ್ನು. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.